ಒಂದು ನಿಮಿಷ.
ಇಲ್ಲ ಸರ್.
ಅಲ್ಲ, ಪ್ರಶ್ನೆ ಇದೆ.
ಆಯ್ತು.
ಪ್ರಶ್ನೆಗೆ ಸ್ವಲ್ಪ ರೆಡಿ ಆಗ್ತಾ ಇದ್ದಾರೆ. ಕೇಳಿ, ಪ್ರಶ್ನೆ ಬರುತ್ತೆ.
ಆಯ್ತು.
ಅಮ್ಮ,
ಹಾಂ ಸರ್.
ನೀವು ಜೀವನದಲ್ಲಿ ತುಂಬ ಇಷ್ಟಪಟ್ಟ ಸಿನಿಮಾ ನಟ ಯಾರು?
ಹಾಂ ಸರ್. ಹಾಂ ಸರ್. ನಿಜ ಹೇಳ್ಬೇಕಂದ್ರೆ ಪುನೀತ್ ರಾಜ್ಕುಮಾರ್ ಸರ್. ಅವ್ರು ಬಿಟ್ಟ ಅಂದ್ರೆ ನೀವು ಸರ್. ಈಗ ನಿಮಗೆ ನೋಡಿದಾಗಿಂದ ನೀವು ಸರ್. ಈಗ ನಿಮಗೆ ನಿಜ ನೋಡಿದ್ದೀನಲ್ಲ ಸರ್, ನೀವು ಬಹಳ ಸೇರಿದ್ದೀರಿ ಸರ್.
ಸುಮ್ಮನೆ ಆ್ಯಡ್ ಮಾಡ್ತೀನಿ.
ನಮ್ಮ ಟೈಮೇ ಸರಿಯಾಗಿಲ್ಲ. ಇಷ್ಟೆಲ್ಲ ಮೇಕಪ್ ಮಾಡ್ಕೊಂಡು ಎಲ್ಲ ನಿಂತ್ಕೊಂಡು ಕೇಳಿದ್ರೆ, ಆದರೂ ಅವರ ಸ್ಪಷ್ಟವಾಗಿ ಹೇಳಿದ್ರಲ್ಲ, ಒಳ್ಳೆ ಉತ್ತರ, ಅವ್ರಿಗೆ ಹಿಡಿಸಿದ ಉತ್ತರ, ಅದು ನನಗೆ ಸಂತೋಷ ಆಯಿತು.
Thanks sir.
ಸಚಿನ್ಗೆ ಯಾರು ಇಷ್ಟ?
ಹೀರೋಯಿನ ಸರ್.
ಯಾರಿಷ್ಟ?
ಅವರಿಗೆ ಎಲ್ಲರೂ ಇಷ್ಟ ಆಗ್ತಾರೆ ಸರ್. ಅವರಿಗೆ ಎಲ್ಲರೂ ಹೀರೋ ಇಷ್ಟ, ಎಲ್ಲರೂ ಇಷ್ಟಪಡ್ತಾರೆ ಅವರು. ಯೂಶಲಿ ಸ್ವಲ್ಪ ನಾವಿಬ್ರು ನನಗೆ ಗಣೇಶನ್ ಕಾಮಿಡಿ ಮೂವೀಸ್ ಇಷ್ಟ ಆಗುತ್ತೆ, ಅವ್ರಿಗೂ ಸೇರತ್ತೆ ಅನ್ಕೊಂತೀನಿ. ಇಲ್ಲ ಸಲ್ಮಾನ್ ಖಾನ್ ಸರ್.
ಎಲ್ಲ ಹೋಗ್ತಾ ಇದೆ ಹೆಸರುಗಳು.
ಅಂತೂ ಒಟ್ಟಿನಲ್ಲಿ ಎಲ್ಲರೂ ಅಂತ ಹೋಲ್ಸೇಲ್ನ ಇಷ್ಟದಲ್ಲಿ ನಾನು ಸೇರಿದ್ದೇನಲ್ಲ. ಹಾಂ, ಏನಮ್ಮ? ಹ್ಞೂ. ಸಚಿನ್ ನೀವು ಹೇಗಮ್ಮ ಕರೀರಿ?
ಹೇಗೆ ಕರಿತೀರ ಅವ್ರನ್ನ?
ಜಿ ಅಂತ ಕರಿತೀನಿ. ಮರಾಠಿ ಮಾತಾಡೋದು.
ಓ,
ಸ್ಟಾರ್ಟಿಂಗ್ ಇಲ್ಲಿ ಬಂದಾಗ ಶಿವಮೊಗ್ಗದಿಂದ ಮರಾಠಿ ಅಷ್ಟು ಅರ್ಥ ಆಗ್ತಿರ್ಲಿಲ್ಲ, ಹಿಂದಿನಲ್ಲಿ ಮಾತಾಡ್ತಿದ್ದೆ. ಸೊ ಅವ್ರಿಗೆ ಜಿ ಅಂತ ಕರೆದು ಕರೆದು ಅದೇ ಬಂದಿದೆ ಮ್ಯಾಮ್ ಈಗ.
ಕರೀರಿಮ್ಮ, ಕರೀರಿ,
ಜಿ.
ಕರೀರಿಮ್ಮ,
ಜಿ.
ಕರೀರಿಮ್ಮ.
ಜಿ.
ನಮಸ್ಕಾರ.
ನಮಸ್ತೆ. ನಿಮಗೆ ಎರಡು ಪ್ರಶ್ನೆಗಳನ್ನು ಕೇಳ್ತೀವಿ. ಆ ಪ್ರಶ್ನೆ ಈಗಾಗಲೇ ಅವರನ್ನ ಕೇಳಿ ಆಗಿದೆ, ಉತ್ತರ ತಗೊಂಡಾಗಿದೆ. ನಾವು ಜೀವನ ಅಂದಾಗ ಅಲ್ಲಿ ಸುಖ ದುಃಖ ಇದ್ದೇ ಇರುತ್ತೆ. ನಿಮಗೆ ಅತ್ಯಂತ ಹೆಚ್ಚು ಸಂತೋಷ ಕೊಟ್ಟಂತಹ ವಿಚಾರ ಯಾವುದು ನಿಮ್ಮಿಬ್ಬರ ಜೀವನದಲ್ಲಿ? ತುಂಬ ಖುಷಿ ಪಟ್ಟ ವಿಚಾರ.
I think the birth of my daughter.
ತುಂಬ ಯೋಚನೆ ಮಾಡಿದ್ರಿ ಮತ್ತೆ. Okay, very good. ಹಾಗೆ ದುಃಖನೂ ಇದ್ದೇ ಇರುತ್ತೆ. ಯಾವ ವಿಚಾರ ಸ್ವಲ್ಪ ದುಃಖವನ್ನ ತಂದಿದೆ ಜೀವನದಲ್ಲಿ ಅಂತಂದ್ರೆ ಅವ್ರಿಗೂ ಆಗಿರ್ಬೋದು, ಅದರಿಂದ ನೀವು ದುಃಖ ಪಟ್ಟಿರ್ಬೋದು, ಯಾವುದು?
So ಯಾರಿಗೊಬ್ಬರೇ ಲಾಸ್ ಮಾಡಿದ್ರು ಅಂತ ತಿಳ್ಕೊಳ್ರಿ, ಅಂದ್ರೆ ಯಾರೇ ಡೆತ್ ಆಯ್ತು ಮನೆಯಲ್ಲಿ, ಅವ್ರ ಮಮ್ಮಿದಾಯಿತು, so that will make much more pain.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ಜೊತೆ ನಾವು ಕೂಡ ರಿಲೇಟ್ ಆಗಿರ್ತೀವಿ. So that is a
so ಅದು ದುಃಖವನ್ನ ತಂದಿದೆ. Very nice. ಅದೇ ಉತ್ತರವನ್ನ ನೀವು ಹೇಳಿದ ಎರಡು ಉತ್ತರನೂ ಅದನ್ನೇ ಕೊಟ್ಟಿದ್ದಾರೆ ಅವರು. ಓಕೆ, ಈಗ ಬರುತ್ತೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ.
ಹೇಳಿ
ತುಂಬಾ ಯೋಚನೆ ಮಾಡಿ ಉತ್ತರ ಕೊಡ್ಬೇಕಾಗತ್ತೆ ನೀವು. ಅವ್ರಿಗೆ ತುಂಬಾ ಇಷ್ಟ ಇರುವಂತಹ ಸಿನಿಮಾ ನಟ ಯಾರು? ಅವ್ರು ಹೇಳಿರ್ತಾರೆ.
ಪುನೀತ್ ರಾಜ್ಕುಮಾರ್.
ಹೋಗ್ಲಿ, ನಿಮಗ್ ತುಂಬಾ ಇಷ್ಟ ಇರೋ ಸಿನಿಮಾ ನಟ?
ಹಿಂದಿ ಚಲನಚಿತ್ರ ನೋಡ್ತೀನಿ ನಾನು.
ಕನ್ನಡದಲ್ಲಿ ಫಸ್ಟ್ ಕನ್ನಡ ಹೇಳಿ, ಫಸ್ಟ್ ಕನ್ನಡ ಹೇಳಿ, ಯಾರಿಷ್ಟ ನಿಮ್ಗೆ?
ಫಿಲ್ಮ್ ಹೇಳ್ತಾ ಇದ್ದೀರಾ ಏನು?
ಫಿಲ್ಮು, ಸಿನಿಮಾ ನಟ.
ಶ್ರೀನಾಥ್ ಸರ್
ಸೀರಿಯಸ್ಲಿ, ನಿಜವಾಗ್ಲೂ?
ಯಾರು ಇಷ್ಟನಾ? ಇಷ್ಟ ಹೇಳಿಲ್ವ ಇವಾಗ? ಇಷ್ಟ ಆಗಿದೆ, ಎಷ್ಟು ಚೆನ್ನಾಗಿ ಹೇಳಿದಾರೆ ಅವರು. ಯೋಚನೆ ಮಾಡಿ ಯೋಚನೆ ಮಾಡಿ ಹೇಳಿದ್ರು, ಎಲ್ಲರೂ ದೆವ್ವ ಬರೀತಾರೆ ನಿರ್ಮಾಣ ಅಂತ. ಇಷ್ಟ ಸರ್?
ಇಷ್ಟ ಸರ್.
ಎಲ್ಲರೂ ಇಷ್ಟ.
ಯಾಕಂದರೆ ನಿಮ್ಮದು ಯಾವ ಫಿಲ್ಮ್,
ಅಯ್ಯೋ, ಯಾವ
ತಿರುಪತಿ ಫಿಲ್ಮ್ ಇದೆಯಲ್ಲ, ನಾರದ ಪಾತ್ರ ಮಾಡಿದಾರಲ್ಲ ಸರ್, it's very fantastic. ಯಾಕಂದ್ರೆ ಇವ್ರು ಆ ಪಾತ್ರ ಮಾಡ್ಯಾರಂತೆ ನಮ್ಮ ವೆಂಕಟರಮಣ ಭೂಮಿಗೆ ಇಳಿದು ಬಂದಿದ್ದಾರೆ, ಓನ್ಲಿ because of him.
ಸರ್
ಅದು ನೆನೆಸುವಂಥ ಫಿಲ್ಮ್ ಅದು.
ಅದನ್ನ ನೆನಪಿಸ್ಕೋತೀರ ನೀವು? Okay
Okay, that is one thing.
Okay. ಹಿಂದಿಯಲ್ಲಿ ಹಿಂದಿ ಸಿನಿಮಾ ಜಾಸ್ತಿ ನೋಡ್ತೀನಿ ಅಂದ್ರೆ ಅದ್ರಲ್ಲಿ ಯಾರು ಇಷ್ಟ ನಟ?
ಹೌದು, ನಟ ನಮಗೆ ಅಮೀರ್ ಖಾನ್ ಇಷ್ಟ ಇದ್ದಾನೆ. ಈ ತ್ರೀ ಇಡಿಯಟ್ಸ್ ಪಿಕ್ಚರ್ ಚೆನ್ನಾಗಿದೆ. That is
ಸರಿ.
ತಿರುಪತಿ ವೆಂಕಟೇಶನ ದರ್ಶನ ಆಗೋದು ನನ್ನಿಂದ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಯಾವತ್ತು ತಿರುಪತಿಗೆ ಹೋದ್ರು ನನ್ನ ಜ್ಞಾಪಿಸ್ಕೊತಾರೆ. ಆದರೆ ಒಂದೇ ಒಂದು ಸಾರಿ ನಿಮಗೆ ಒಂದು ವಿಚಾರ ಹೇಳ್ಬಿಡ್ತೀನಿ ಬನ್ನಿ. ನಿಮಗೆ ತಿರುಪತಿಗೆ ಹೋಗೋದಕ್ಕೆ ಅವೆಲ್ಲ ಇನ್ಫ್ಲೂಯೆನ್ಸ್ ನಾನು ಮಾಡಿರ್ಬೋದು, ಆದರೆ ನನಗೆ ಆ ನಾರದನ್ ಥರ ಜಗಳ ತಂದಾಕೋ ಮನಸ್ಸಿಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಅದರಲ್ಲೇ ನಿಮ್ಮ ಆ್ಯಕ್ಟಿಂಗ್ ಏನೇ ಇದಲ್ಲ, it's very fantastic.
ಹಾಂ, ಅರ್ಥ ಆಯ್ತಾ ರಾಜು? ಅರ್ಥ ಆಯ್ತಾ ಅವ್ರು ಹೇಳಿದ್ದು? ನಾನು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಇದುವರೆಗೂ ನನಗೆ ಆ ಮಾತು ಹೇಳಿಲ್ಲ ನೀವು. ಹಾಂ, thank you very much.
Thank you.
Thank you. God bless you ಮಾ, God bless you.
ಬನ್ನಿ ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ, ಬನ್ನಿ.
Thank you.
ಅಮ್ಮ ಬನ್ನಿ. ನಮಸ್ತೆ ಅಮ್ಮ, ಏನಮ್ಮ ಹೆಸರು?
ನಮಸ್ತೆ, ಮಂದಾಕಿನಿ.
ಮಂದಾಕಿನಿ.
ಹ್ಞೂ.
ಯಜಮಾನ ಹೆಸರಮ್ಮ?
ಸರ್ವಯ್ಯ.
ಹಾಂ, ಸರ್ ಅವ್ರೇನೋ ಹೇಳ್ಬಿಟ್ಟು ಹೋದ್ರು ನಿಮಗೆ, ಅದನ್ನೇ ತಲೆಯಲ್ಲಿ ಇಟ್ಕೋಬೇಡಿ.
ಸರ್ವಯ್ಯ. ಏನು?
ಏನಿಲ್ಲ, ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಹೇಳಿ.
ಹಾಂ, ಆಯ್ತು ರೀ.
ಅವ್ರೇನು ಹೋಗ್ತಾ ಎಲ್ಲ ಸರಿಯಾಗೋದು, ಎಲ್ಲ ಸರಿಯಾಗೋದು ಅಂತೆಲ್ಲ ಹೇಳ್ಬೇಡಿ.
ಇಲ್ರಿ, ನಾವು ಇಲ್ಲಿ ಬರೋದ ಒಟ್ಟು ಕನಸಿನ್ಯಾಗ ಸದೇಕ್ ಇದ್ದಿದ್ದಿಲ್ಲ ಖರೆ ಅಂದ್ರೆ. ನಿಮ್ಮ ಜೊತೆ ಫೋಟೋ ತೆಗಿಸ್ಬೇಕಂತ 2 ದಿನ ಆಯ್ತು ರೀ, ಆಗೇ ಇಲ್ಲ ನಮ್ಗೆ.
ಅಯ್ಯೋ,
ಇವತ್ತ ಸೆಲೆಕ್ಟ್ ಆಗ್ಯಾವ ನೋಡ್ರಿ.
ನೀವು ಆವತ್ತೇ ಹೇಳಿದ್ರೆ 2 ದಿವಸಕ್ಕೆ ಮುಂಚೆ ಬಂದ್ಬಿಡ್ತಿದ್ದಲ್ವ ನಾವು.
ಖರೆ ನಿನ್ನೆ ಬರ್ಬೇಕಿತ್ರಿ, ಆಗಲಿಲ್ಲ.
ನೀವು ಹೇಳಿದ್ರೆ ನಾ ಬರ್ತಾಯಿದ್ದೆ.
ನೀವೆಲ್ಲ ರಿಸ್ಕ್ ಮಾಡ್ತೀರಿ ಅಂದ್ರಿ, ಅದಕ್ಕೆ ಹಿಂಗಾಗಿ ಭಾಳ ಬೇಜಾರಾಗಿತ್ತು.
ನನ್ನ ಜೊತೆ ಫೋಟೋ ತೆಗೆಸ್ಕೊಂಡು ನೀವು ಹೆಚ್ಚ ನಾನು ಹೆಚ್ಚ ನಾನು ಬರ್ತಿದ್ದೆ.
ಹಾಂ, ಇಲ್ಲ, ಭಾಳ ಬೇಜಾರಾಗಿತ್ತು ರೀ ಖರೆ. ಇದಕ್ಕೆ ಸೆಲೆಕ್ಟ್ ಆಗಕ್ಕೆ ಭಾರಿ ಖುಷಿ ಆಗೈತೆ.
ಅದನ್ನೇ ಹೇಳ್ಬಿಟ್ಟು ಹೋದ್ರೆ ಸಭೆಯವರು.
ಹಾಂ.
ಆ ವಿಚಾರ ಮಾತ್ರ ಹೇಳ್ಬೇಡ ಅಂತ ಹೇಳಿದ್ರು.
ಏ, ಹಂಗೇನು ಅಂದಿಲ್ಲ ರೀ ಅವ್ರೇನು.
ಏನು ಹೇಳಿದ್ರು?
ಇಲ್ಲ ಇಲ್ಲ.
ಇನ್ನೇನು ಹೇಳಿದ್ರು?
ಹ್ಞೂ.
ಏನೋ ಹೇಳಿದ್ರಲ್ಲ ಅವ್ರು, ಏನು ನನಗೆ ಹೇಳಿದ್ರು ಅವರು.
ಇಲ್ಲ, ಏನು ಹೇಳಿಲ್ರಿ. ನೀ ಏನು ಹೇಳಿದ್ರು ಇಬ್ರು ಅಪೋಸಿಟ್ ಹೇಳ್ತೀವಳ ಅಂದ್ರಿ.
ಅಮ್ಮ,
ಹ್ಞೂ.
ಯಾವುದೇ ಮನುಷ್ಯ ಆಗಲಿ ಅವ್ರಿಗೊಂದು ಅಭ್ಯಾಸ ಇರ್ತದೆ.
ಹ್ಞೂ. ಹ್ಞೂ.
ಅವರ ಅಭ್ಯಾಸಗಳು ಮನುಷ್ಯನಿಗೆ ಬೇರೆ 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 ಬೇರೆ, ಒಬ್ಬೊಬ್ಬರಿಗೂ ಒಂದೊಂದು ಥರ ಅಭ್ಯಾಸ.
ಹಾಂ. ಹ್ಞೂ.
ಕೆಲವರಿಗೆ ದಿವಸಕ್ಕೆ ಒಂದು 20 ಸಲವೋ 30 ಸಲವೋ ಒಂದೇ ಶಬ್ದನ ಹೇಳ್ತಾ ಇರ್ತಾರೆ ಅವರು.
ಹ್ಞೂ ಹ್ಞೂ.
ಏ ನಾನೇನು ಹೇಳ್ತೀನಿ ಅಂದರೆ ಅದನ್ನು ಇದನ್ನು ಒಂದು 30 ಸಲ ಹೇಳ್ತಾರೆ.
ಹಾಂ, ಹೌದು. ಹ್ಞೂ.
ಆ ಥರದ್ದು ಯಾವುದೋ ಒಂದು ಪದನ 30-40 ಸಲ ಹೇಳ್ತಾ ಇರ್ತಾರೆ.
ಹ್ಞೂ. ಹೌದು.
ನಿಮ್ಮ ಯಜಮಾನರು ಯಾವ ಪದನ ಹೇಳೋದು ಆ ಥರದ್ದು?
ಹಂಗೆ ರೀ.
ಅಂತ ಯಾವ್ದಾದ್ರು ಇದ್ದೇ ಇರುತ್ತೆ. ಅಂದರೆ ಅದನ್ನೇ ನೆನೆಸ್ಕೋಬೇಕಾಗಿಲ್ಲ.
ಹಂಗೆ ಯಾವ್ದಂತಂದ್ರೆ ಹೆಂಗೆ ಹೇಳ್ಬೇಕು?
ಯಾವುದೇ ವಿಷಯ ಕೇಳಿದ್ರೆ ನಾ ಏನು ಹೇಳಬೇಕು ಅಂತಿದ್ದೆ ಅಂದರೆ, ನಾ ಏನು ಹೇಳಬೇಕು ಅಂತಿದ್ದೆ ಅದು ಬಸ್ಸಿಲ್ಲ ಕಣೆ, ನಾ ಏನು ಹೇಳಬೇಕು ಅಂತಿದ್ದೆ ನೀ ಅನ್ನ ಮಾಡಬೇಕಾಗಿತ್ತು, ನಾ ಏನು ಹೇಳಬೇಕು ಅಂತಿದ್ದೆ ನೀ ಯಾಕೆ ಆ ತಿಂಡಿ ಮಾಡಲಿಲ್ಲ, ನಾ ಏನು ಹೇಳಬೇಕು ಅಂತಿದ್ರೆ ಅವ್ರು ಬರ್ತಾರೆ.
ಹ್ಞೂ. ಏ, ಹಂಗೇನ ಏನೋ ಇದು ಅನ್ನಲ್ರಿ. ಹಾಂ.
ಈಗ ಆ ಥರ
ಹಂಗೇನ
ಅಬ್ಸರ್ವೇ ಮಾಡಿಲ್ಲ, ಅವ್ರು ಹೇಳೋದು ಇಲ್ಲ.
ಇಲ್ಲ ಇಲ್ರಿ. ಹ್ಞೂ.
ಹಾಂ, ಎಂಥ ಒಳ್ಳೆ ಸ್ವಭಾವ ಅವ್ರದ್ದು.
ಇಲ್ಲ ಇಲ್ಲ. ಇಲ್ಲ, ಒಳ್ಳೆಯವ್ರಿರ್ತಾರೆ.
ನಾನು ಪ್ರತಿಯೊಬ್ಬ ಮನುಷ್ಯಗೂ ಅಭ್ಯಾಸ ಇರುತ್ತೆ ಅಂದ್ಕೊಂಡಿದ್ದೆ, ಅವ್ರಿಗಿಲ್ವಾ?
ಇಲ್ಲ ಇಲ್ಲ, ಹಂಗೆ ಪದೇ ಪದೇ ಅಂತ ಹಂಗೇನಿಲ್ರಿ. ಇಲ್ಲ ಇಲ್ಲ, ಹೇಳಲ್ಲ.
ಹಂಗೇನಿಲ್ಲ. ನಿಜವಮ್ಮ, ಅವ್ರು ಬಂದಾಗ ಒಂದು ನಿಮಿಷ ನಿಂತ್ಕೊಳ್ಳಿ ಅಂತೇಳಿ ನಾನು ಅವ್ರ ಕಾಲಿಗೆ ಬಿದ್ದುಬಿಡ್ತೀನಿ.
ಹಾಂ. ಏ,
ನಿಜವಾಗ್ಲೂ ಅವ್ರ ಕಾಲಿಗೆ ಬಿದ್ದುಬಿಡ್ತೀನಿ. ಇಂಥ ಮನುಷ್ಯ ನಾನು ನೋಡೇ ಇರಲಿಲ್ಲ.
ಅದಂದ್ರೆ ನಮ್ಗೆ ಏಕ್ದಮ್ ಇಲ್ಲಿ ಬರೋಣ ಒಂಥರ ಇದು ಆಗ್ಬಿಟ್ರೆ ಗಾಬರಿ ಆದಂಗೆ ಅನಿಸ್ತು.
ಏನಾಯ್ತಮ್ಮ, ಏನಾಯ್ತು?
ಸ್ಟೇಜ್ ಅಂದ್ರೆ ನಾ ಒಟ್ಟ ಬಂದೇ ಇಲ್ರಿ ಸ್ಟೇಜಿಗೆ ಒಟ್ಟ.
ಅಯ್ಯೋ, ಸ್ಟೇಜಲ್ಲಿ ನನಗೂ ಹೆದರಿಕೆ ಆದರೆ ನನಗೆ ನಮ್ಮ ಸಂಬಂಧಿಕರು ಬಂದಿದ್ದಾರೆ, ಮಾತಾಡ್ತೀವಿ ಏನು ಮಾತಾಡ್ತೀವಿ ಅಷ್ಟೇ.
ಹಾಂ ಹಾಂ
ನೀವು ಸ್ಟೇಜ್ ಹತ್ತು ಮಾತಾಡಿದ್ರೆ ಬರಲೇ ಇಲ್ಲ, ಬಾಬಾ ಬಾದ ಬಾಬಾ ಬಾದ ಬಂದು ಮಾಡ್ತೀವಿ.
ಅದೇ ಇದೇ ಫಸ್ಟ್ ನೋಡ್ರಿ ನಾ ಈ ಸ್ಟೇಜ್ನೊಳಗೆ ನಿಂತು ಮಾತಾಡೋದು.
ಸೊ ಪದೇ ಪದೇ ಅವ್ರು ಯಾವ ಶಬ್ದನೂ ಉಪಯೋಗಿಸಲ್ಲ.
ಈಗ ಲಾಸ್ಟ್ ನನಗೆ ಇದು ಬರೋಲ್ರಿ.
ಕ್ರೈಮ್ ಅದು ಯಾವುದು ನೀವು ಉಪಯೋಗಿಸೋದು ಪದ? ಅದು ಹೇಳಿದ್ರೆ ನನಗೆ ಅದು ಯಾವ ಪದ ಉಪಯೋಗಿಸ್ತೀರಿ ನೀವು ಸಾಮಾನ್ಯವಾಗಿ? ಹ್ಞೂ, ಅಲ್ಲ, ಕ್ರೈಮ್ಗೆಲ್ಲ ನಾನು ಕೇಳ್ತಾ ಇರೋದು. ಜೀವನದಲ್ಲಿ 24 ಗಂಟೆ ಇದೆ ಒಂದು ದಿವಸಕ್ಕೆ. ಆವಾಗ ಯಾವಾಗ ನಮಗೆ ಒಂದು ಅಭ್ಯಾಸ ಇರ್ತದೆ, ಏ ಲುಕಿಯರ್, ನಾ ಏನು ಹೇಳಬೇಕು ಅಂತ ನೋಡ್ತಾನೆ ಇರ್ತಾರೆ, ಆದರೂ ಲುಕಿಯರ್ ಅಂತೀವಿ. ಆ ಥರ ಪದಗಳು ಯಾವ್ದಾದ್ರು ನಿಮ್ಗೆ ಇಷ್ಟವ? ಯೋಚನೆ ಮಾಡಿ ಹೇಳಿ. ಅವ್ರು ಯೋಚನೆ ಮಾಡಿ ಹೇಳ್ತಾರೆ ಸರ್, ಆಮೇಲೆ ಹೇಳಿರಿ ಅಮ್ಮ.
ಹಾಂ ಹಾಂ ಹ್ಞೂ
ಆ ಥರದ್ದು ಏನಿಲ್ಲ. ತುಂಬ ಸಂತೋಷ ಆಗ್ತಾ ಇದೆ. ಇವಾಗ ಇನ್ನೊಂದು ವಿಷಯ,
ಹಾಂ
ಮನೆಯಲ್ಲಿ ಇವಾಗ ಬಿಲ್ಗಳೆಲ್ಲ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ವಿದ್ಯುತ್ ಉಳಿತಾಯ ತುಂಬ ಇರಬೇಕು ಅಂತಾರೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಅಕಸ್ಮಾತ್ ಮನೆಯಲ್ಲಿ ಮರೆತು ದೀಪ ಹಾಕಿ ಇಡುವ ಸ್ವಭಾವ ನಿಮ್ಮದ ಅವ್ರದ?
ಅವ್ರದ್ದು ರೀ.
ಮರೆತು ಬಿಟ್ಟಿರ್ತಾರೆ, ದೀಪ ಹಾಕೇ ಇರ್ತಾರೆ,
ಹ್ಞೂ ಹ್ಞೂ ಇಲ್ಲ, ಹಾಕಿದ್ರು ಸ್ವಲ್ಪ ಒಂದೇ ಕಡೆ ನಾವು ಇದ್ದಲ್ಲಿ ಅಷ್ಟೇ ಇರಲಿ ಅಂತ ಹೇಳಿ ಉಳ್ಕಿದ ಕಡೆ ಎಲ್ಲ ಬಂದ್ ಮಾಡ್ತೀವಿ.
ಮಿಕ್ಕಿದ ಕಡೆ ಬಂದ್ ಮಾಡ್ತಾರೆ. ಒಂದು ಕಡೆ, ಆ ಒಂದು ಕಡೆ ಯಾವುದಮ್ಮ?
ಹಾಂ ಹಾಂ ನಾವು ಹಾಲು ರೀ, ಒಳಗೆ ಹಾಲ್ನೊಳಗೆ ಕೊಡ್ತೇವಲ್ರಿ, ಅದು ಹೆಚ್ಚು ಉಪಯೋಗಿಸ್ತೇವೆ ರೀ.
ಹಾಲು ನೀವೆಲ್ಲ ಕೊಡ್ತೀರ ಅಷ್ಟೇ.
ಅವ್ರಿದ್ದಲ್ಲಿ ಏನದ ಅವ್ರು ಹಚ್ಕೊಂತಾರೆ ಅಷ್ಟೆ.
ಅಂದರೆ ಅದಕ್ಕೆ ಅವ್ರಿಗೆ ನಿಮ್ಮ ಮನೆ ಹೊರಗೆ ಬಂದಿಲ್ಲ.
ಇಲ್ಲ
ಯಾವಾಗ ಹಾಲಲ್ಲಿ ಯಾಕೆ ದೀಪ ಹಾಕಿರ್ತೀಯ ಅಂತ ಕೇಳಿದ್ರೆ ಹೇಳಿ
ಏ ಇಲ್ಲ ಇಲ್ಲ ಕೇಳಲ್ಲ, ಇಲ್ಲ ಇಲ್ಲ, ಹಂಗೇನು ರಿಸ್ಟ್ರಿಕ್ಷನ್ ಇಲ್ಲ, ಇಲ್ಲ
ಏನು ಅವ್ರು ಏನು ಅವರು ಹೇಳೋದೇ ಇಲ್ಲ, ಏನು ಹೇಳೋದಿಲ್ಲ.
ಇಲ್ಲ ಇಲ್ಲ.
ಅಮ್ಮ, ನಿಮ್ಮ ಜಾತಕ ಯಾವುದು? ನೀವು ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ರಿ? ಹಾಂ,
ಅದೇನು ನನಗೂ ಗೊತ್ತಿಲ್ಲ ರೀ.
ನಿಮಗೆ ನಕ್ಷತ್ರನೇ ಗೊತ್ತಿಲ್ವಾ? ಅದಕ್ಕೆ ನೀವು ಇಷ್ಟು ಚೆನ್ನಾಗಿರೋದು. ನಾವು ಯಾವ ನಕ್ಷತ್ರ ಹುಟ್ಟೋದು ಪ್ರತಿಯೊಂದಕ್ಕೂ ಬಯಸ್ಕೋತೀವಿ.
ಹ್ಞೂ
ಅಯ್ಯೋ, ಇಂಥ ಸ್ವಭಾವ ಇದೆ ನಮ್ಗೆ ಯಾಕೆ ಬರಲಿಲ್ಲ ವೆಂಕಟರಮಣ, ಏನು ಮಾಡಪ್ಪ?
ಏ ಇಲ್ರಿ, ನಿಮ್ಮ ಸ್ವಭಾವ ಚಲೋ ಅದ್ರಿ.
ಕರುಣೆ ಸರ್ ಪಾಪ, ಅವ್ರಿಗೆ ಸುಮ್ಮನೆ ಕರುಣೆ. ಎಂಥ ಒಳ್ಳೆಯ ಮಾತು ಹೇಳಿದ್ರಿ ಮನೆ ಎಲ್ಲ ದೀಪ ಹಚ್ಬಿಟ್ಟು ನಾವು ಕೂತಿರೋ ಕಡೆ ಹಚ್ಚಿರ್ಬೇಕು ಅಂತ.
ಕೂತ್ರ ಕೂಡ ಹಚ್ಚಿರ್ತೇವೆ ರೀ.
ಎಂಥ ಒಳ್ಳೆಯ ಸ್ವಭಾವ,
ಅವ್ರು ಒಳಗಿದ್ದ ಹಿಂಗೆ ರೂಮ್ನೊಳಗೆ ಟಿವಿ ಎರಡು ಅದಾವ ರೀ, ಅಲ್ಲಿ ಕೂತ್ರಷ್ಟೇ ಅವ್ರು ಹಚ್ಚೋದು.
ತುಂಬ ಒಳ್ಳೆಯ ಸ್ವಭಾವಮ್ಮ. I like it.
ಹಾಂ, thank you ರೀ.
ಆದರೂ ಅವ್ರು ಬಂದಾಗ ಒಂದು ನಿಮಿಷ ನಿಂತ್ಕೊಳ್ಳಿ, ನಾನು ಕಾಲಿಗೆ ಬೀಳಬೇಕು.
ಹಾಂ, ಕರೀಲ್ರಿ, ರೀ ಅಂತ ಹೆಸರು ಕರೆದಿಲ್ರಿ ಒಟ್ಟ, ರೀ ಅಂತ.
ಯಾವನು ಹೇಳ್ಕೊಡ್ತಾ ಸಂಸಾರದಲ್ಲಿ ರೀ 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 ಅಂತ?
ಅದು ಯಾವಾಗಲೂ ರೂಢಿ ಅದಲ್ರಿ ಮೊದಲಿಂದ.
ಅದಕ್ಕೆ ಎಲ್ಲರೂ ಅದೇ ಥರ ಕೇಳ್ತಾರೆ. ಬಿಡಿ, ನಿಮ್ಮ ಯಜಮಾನ ಹೆಸರು ಕರೀರಿ.
ಹಾಂ, ಸ್ವಲ್ಪ ಬರ್ರಿ.
ಅದು ಬರ್ಬೇಕು, ಅದು ಬರ್ಬೇಕು. ಸರ್ವಯ್ಯ ಬನ್ನಿ ಸರ್, ಬನ್ನಿ ಸರ್. ನೀವು ಎಲ್ಲ ಹೇಳಿದ್ರಂತೆ, ಹೋಗ್ತಾ ಏನೇನು ಮೇಲೆ ಕೂತಿದ್ದಾಗ ಏನೇನು ಮಾತಾಡಿದ್ರಿ ಎಲ್ಲ ಹೇಳಿದ್ರು ಅವರು. ಆದರೆ ಇಷ್ಟೊಂದು ನೀವು ಅದನ್ನೆಲ್ಲ ಸೀರಿಯಸ್ ಆಗಿ ತೊಗೊಂಡು ಅವ್ರಿಗೆ ಅದನ್ನೇ ಹೇಳ್ತಾರೆ, ನೀವು ಮಾತಾಡಿ, ಹೀಗೆ ಮಾತಾಡು, ಹಾಗೆ ಮಾತಾಡು, ಏನೇ ಮಾತಾಡಬೇಡ ಅವೆಲ್ಲ ಹೇಳ್ಬಿಟ್ಟು ಹೋಗಿದ್ರಂತೆ. ಹೇಳಿದ್ರು ಅವ್ರು, ಹೇಳಿದ್ರು.
ಹೇಳಿಲ್ಲ ಸರ್,
ಹೇಳಿಲ್ವಾ ಅವ್ರು? ಹೇಳಲ್ಲ ಅವ್ರು, ಯಾವತ್ತೂ ಆ ಥರ ಹೇಳಲ್ಲ.
ಯಾವತ್ತೂ ಆ ಥರ ಹೇಳಿಲ್ಲ.
ಎಂಥ ಸ್ವಭಾವ ಸರ್ ನೀವು, ಚೆನ್ನಾಗಿ ತಿಳ್ಕೊಂಡಿದ್ದೀರಿ ನಿಮ್ಮ ಮಕ್ಕಳು. ಹೇಳೇ ಇಲ್ಲ ಅವ್ರು, ಏನೂ ಹೇಳಲಿಲ್ಲ. ನನಗೆ ಸುಸ್ತಾಗಿ ಹೋಗಿದ್ದೀನಿ ನಾನು. ಆದರೂ ಒಂದು ವಿಚಾರ ಹೇಳಿದ್ರು,
ಹೇಳ್ರಿ ಸರ್.
ನಾನು ನಿಮ್ಮ ಕಾಲಕ್ಕೆ ಬೇಡ ನಮಸ್ಕಾರ ಮಾಡಬೇಕು
ಯಾಕೆ ಸರ್?
ಮಾಡಬೇಕು ಅನ್ನಿಸ್ತು ಅಷ್ಟೇ. ಮಾಡಬೇಕು ಅನ್ಸಿದ್ರೆ ಮಾಡಿಸ್ಬಾರ್ದ? ಯಾಕೆ ಸರ್?
ಹಿರಿಯರು ನೀವು,
ಸರ್
ಹಿರಿಯ
ನಾ ಹಿರಿಯನಮ್ಮ ಹೇಳಮ್ಮ, ಕೇಳಿ ಕೇಳಿ, ಏನು ಹೇಳಿದ್ರು ಕೇಳಿ ಕೇಳಿ.
ಹಿರಿಯ ನೀವು.
ಅವರು ಏನು ಹೇಳಿದ್ರಮ್ಮ? ಸಣ್ಣ ಮಗು ಅಂದರು ನನ್ನ, ನೀವು ಹೋಗಿ ಹೇಗೆ ನಮಗೆ ಹಿರಿಯ ಅಂತಿದ್ದೀರಾ?
ಅಲ್ಲ, ಮಗುವಿನ ಕಡೆಯಿಂದ ನಮಸ್ಕಾರ ಮಾಡಿಸ್ಕೊಳ್ಳೋದು ತಪ್ಪಲ್ಲ ಸರ್.
ಹಾಂ,
ಮಗು ಇದ್ರು ಅವ್ರ ಕಾಲ ನಮಸ್ಕಾರ ಮಾಡಿಸ್ಕೊಳ್ಳೋದು ತಪ್ಪಲ್ಲ.
ಹಾಗಾದ್ರೆ ನಿಮ್ಮ ಮಕ್ಕಳು ಯಾರು ನಿಮಗೆ ನಮಸ್ಕಾರ ಮಾಡೋಂಗಿಲ್ಲ?
ಅಲ್ಲ ರೀ, ಮೊಮ್ಮಕ್ಕಳಿದೆ ಮೊಮ್ಮಕ್ಕಳು
ಹಾಂ, ಅವ್ರು ನಮಸ್ಕಾರ ಮಾಡೋಂಗಿಲ್ಲ.
ಮೊಮ್ಮಕ್ಕಳ ಕಡೆ ಮತ್ತು ಅವು ಮಕ್ಕಳ ಕಡೆಯಿಂದ ಮಾಡಿಸ್ಕೋಬಾರ್ದು, ತಪ್ಪಲ್ಲ.
ಮಕ್ಕಳ ಕಡೆಯಿಂದ ನಮಸ್ಕಾರ ಮಾಡಿಸ್ಕೋಬಾರ್ದು.
ಮಾಡಿಸ್ಕೊಳ್ಬಾರ್ದು ಮಕ್ಕಳೆಲ್ಲ.
ಈ ಬುದ್ಧಿ ನನಗೆ ಬರಲಿಲ್ಲ ನೋಡಿ. ಮಗು ಬಂದ ತಕ್ಷಣ ಕಾಲು ಕೊಡ್ತಾ ಇರ್ತೀನಿ ನಮಸ್ಕಾರ ಮಾಡುವಂತ. ಅದು
ಪ್ರಶ್ನೆ ಕೇಳ್ಬೋದಾ? ರೆಡಿಯಾಗಿ ಬಂದಿದ್ದೀರಾ?
ಹೇಳ್ರಿ ಮೇಡಮ್,
ರೆಡಿಯಾಗಿ ಬಂದಿದ್ದೀರಾ ಉತ್ತರಕ್ಕೆ?
ಸಾಧ್ಯ ಎಷ್ಟಿದೆ ಅಷ್ಟು ಹೇಳ್ತೇನೆ ಮೇಡಮ್.
ಓ, ಸಾಧ್ಯ ಆದಷ್ಟು ಹೇಳ್ತೀರಾ. ಓಕೆ. ಕೆಲವರಿಗೆ ಕೆಲವು ಶಬ್ದಗಳನ್ನು ಪದೇ ಪದೇ ಬಳಸೋ ಅಭ್ಯಾಸ ಇರುತ್ತೆ. ಮಾತಿಗೆ ಮುಂಚೆ ಒಂದು ಆ ಶಬ್ದ ಹಿಡ್ಕೊಂಡ್ಬಿಟ್ಟಿರ್ತಾರೆ ಅವರು, ಅದನ್ನು ಬಳಸಿನೇ ಮುಂದಿನ ವಾಕ್ಯ ಹೇಳೋದು ಅವರು. ಆ ಥರ ನಿಮಗೆ ಯಾವ ಶಬ್ದನ ಹೆಚ್ಚಾಗಿ ಬಳಸುವಂಥ ಅಭ್ಯಾಸ ಇದೆ?
ನಾನು ಮನೆಯೊಳಗೆ ಏನು ಏನೋ ಯಾವ ಶಬ್ದ ಹೆಚ್ಚು ಬಳಸ್ತೀನಿ.
ಹಾ, ಹೆಚ್ಚು ಬಳಸ್ತೀರಾ?
ನೀವು ಮನೆಯೊಳಗೆ ಲೈಟ್ ಗೀಟ್ ಅನ್ನೆಸರಿ ಹಾಕಿದ್ರೆ ಅದು ಬಂದ್ ಮಾಡುವ ಅಂತ ಅಂತ ಶಬ್ದಗಳಲ್ಲಿ ಬಳಸ್ತೀನಿ. ಅವಾಗ ಸ್ವಲ್ಪ ಹಾಪ್ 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 ಹಾಪ್
ಬಂಡು ಬಂಡು ಅನ್ನೋದು ಉಪಯೋಗಿಸ್ತೀನಿ. ಯಾವಾಗಲೂ ನಿಮ್ಮ ಬಾಯಲ್ಲಿ ಬರೋದು ಬಂಡು.
ಬಂದು ಅಂತಂಗಿಲ್ಲ.
ಹಾಂ,
ಆ ಥರ ಯಾವ್ದು ಇದೆಯಾ ಇಲ್ವಾ? ಶಬ್ದ ಇದೆಯಾ ಇಲ್ವಾ?
ಇಲ್ಲ,
ಇಲ್ಲ,
ಇಲ್ವಾ?
ಅದಕ್ಕೆ ನಮಸ್ಕಾರ ಮಾಡಬೇಕು, ಅದಕ್ಕೆ ನಮಸ್ಕಾರ ಮಾಡಬೇಕು.
ಸರಿ ಸರ್. ಈಗ ಅದೇ ವಿದ್ಯುತ್ತಿಗೆ ಸಂಬಂಧಪಟ್ಟಂಗೆ ಮತ್ತೊಂದು ಪ್ರಶ್ನೆ ಅದಕ್ಕೆ ಕನೆಕ್ಟ್ ಆಗೇ ಬರುತ್ತೆ. ಈಗ ವಿದ್ಯುತ್ ಉಳಿತಾಯ ಮಾಡಬೇಕು ಅಂತ ಹೇಳ್ತಾರೆ. ಸೊ ನಿಮ್ಮಿಬ್ಬರಲ್ಲಿ ಯಾರು ಲೈಟ್ಸನ್ನು ಆನ್ ಇಡೋಕೆ ಬಯಸ್ತಾರೆ, ಯಾರು ಅದನ್ನು ಆಫ್ ಮಾಡು ಅಂತ ಹೇಳ್ತಾರೆ?
ನಾನೇ ಹೇಳ್ತೇನೆ.
ಏನು ಹೇಳ್ತೀರಾ?
ಲೈಟ್ ಆಫ್ ಮಾಡ್ರಿ, ನೀವು ಮರ್ತು ಹೋಗಿರ್ತಾರೆ, ಬಂದ್ ಮಾಡ್ರಿ ಅಂತ ಹೇಳ್ತೀನಿ.
ಲೈಟ್ ಬಂದ್ ಮಾಡಿ, ಮರ್ತು ಹೋಗಿರ್ತಾರೆ, ಬಂದ್ ಮಾಡಿ ಬಂದ್ ಮಾಡಿ ಅಂತ ಹೇಳ್ತೀರಾ. ಸರಿ, ಓಕೆ.
ಎರಡು ರಾಂಗ್ ಆಯ್ತಾ ಅಂತ ಕೇಳ್ತಾ ಇದ್ದಾರೆ.
ಎರಡು ಕರೆಕ್ಟಾಗಿ ಹೇಳಿದ್ರಿ ಸರ್. ನನಗೆ ಆ ಪದ ಈ ಪದ ಉಪಯೋಗಿಸ್ಬೇಡ ಅನ್ನೋದನ್ನು ಹೇಳಿದ್ರಿ. ಆಮೇಲೆ ಲೈಟ್ ಅಲ್ಲಿ ಹಾಕ್ಬಿಟ್ಟು ಓಡಾಡ್ತಿಬೇಡ, ಆಸು ಅಂತ ನನಗೆ ಹೇಳಿದ್ರು. ಮಾಡ್ತೀನಿ ಸರ್, ಇನ್ಮೇಲೆ ಮಾಡ್ತೀನಿ. ಅಭ್ಯಾಸ ಆಯಿತು ನನಗೆ. ಇಲ್ಲ, ಇನ್ಮೇಲೆ ಸರಿ ಮಾಡ್ಕೊತೀನಿ ಸರ್, ಸರಿ ಮಾಡ್ಕೊತೀನಿ. ತುಂಬ thanks sir. ನೀವು ಏನು ಕೆಲಸ ಮಾಡಿದ್ರಿ ಸರ್?
ಸೂಪರಿಂಟೆಂಡೆಂಟ್.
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 ಕಲ್ತ್ಕೋಬೇಕು. ಸೂಪರಿಂಟೆಂಡೆಂಟ್ ಅಂದಮೇಲೆ ಕಲ್ತ್ಕೋಬೇಕಲ್ಲ ಕೆಲಸ. ಕಲ್ತ್ಕೊಂಡಿದ್ದೀನಿ ಸರ್, thank you. ಇನ್ಮೇಲೆ ಹೇಳ್ತೀನಿ ಸರ್. ಪದೇ ಪದೇ ಅದೇ ಹೇಳ್ತಾನೆ, ಹೇಳ್ತೀನಿ ಹೇಳ್ತೀನಿ ಅಂತ ನಾ ಹೇಳೋಲ್ಲ ಸರ್. ಮೇಲೆ ಅಮ್ಮ, ನಾ ಹೇಳ್ತೀನಿ.